ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕನಸಾಗಿದ್ದ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಮಹಿಳೆಯರಿಗೆ ವರದಾನವಾಗಿದೆ ಎಂದು ಮಾಜಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದರು. ಸಮೀಪದ ಅಂಕಲಿ ಗ್ರಾಮದಲ್ಲಿ ಅರ್ಹ ಫಲಾನುಭವಿಗಳಿಗೆ ಉಜ್ವಲ ಯೋಜನೆ ಅಡಿ ಮಂಜೂರಾದ 1500 ಗ್ಯಾಸ್ ಸಿಲಿಂಡರ್ ವಿತರಣೆ ಹಾಗೂ ದರನಾಯಿಕ್ ಇಂಡಿಯನ್ ಗ್ರಾಮೀಣ ಗ್ಯಾಸ್ ಏಜೆನ್ಸಿ ನೂತನ ಕಟ್ಟಡ ಉದ್ಘಾಟಿಸಿ ಮಾತನಾಡಿದರು. ದರನಾಯಿಕ್ ಇಂಡಿಯನ್ ಗ್ರಾಮೀಣ ಗ್ಯಾಸ್ ಏಜೆನ್ಸಿ ಅಂಕಲಿ ಗ್ರಾಮದಲ್ಲಿ ಸುಮಾರು 1500 ಮನೆಗಳಿಗೆ ಉಜ್ವಲ ಗ್ಯಾಸ್ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ ವಿತರಿಸಲಾಗಿದ್ದು ಶ್ಲಾಘನೀಯ ಕಾರ್ಯ ಎಂದರು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಗೆಲುವು ಸಾಧಿಸಿ ಪ್ರಧಾನಿಯಾಗುವುದು ಖಚಿತ. ಭಾರತವನ್ನ ವಿಶ್ವ ಮಟ್ಟಕ್ಕೆ ಪರಿಚಯಿಸಿದ್ದಾರೆ. ಅಂತವರು ಬಡವರ ಬಗ್ಗೆ ಕಾಳಜಿ ವಹಿಸಿ ಉಜ್ವಲ ಯೋಜನೆ ಜಾರಿಗೆ ತಂದಿದ್ದು ಕೋಟ್ಯಾಂತರ ಜನರಿಗೆ ಅನುಕೂಲವಾಗಿದೆ ಎಂದರು.
ಅಂತ ಇವತ್ತು ಈ ಗ್ಯಾಸ್ ಏಜೆನ್ಸಿ ಅಂಕ್ಲಿ ತನಕ ಬಂದು ಮುಟ್ಟಿದೆ ನೋಡಿ. ಅಂಕ್ಲಿ ಸಣ್ಣ ಹಳ್ಳಿ, 8-9 ಸಾವಿರ ಜನಸಂಖ್ಯೆ ಇರ್ಬೋದು. ಅಂಕ್ಲಿ ಅಂತ ಊರೊಳಗೆ ಗ್ಯಾಸ್ ಏಜೆನ್ಸಿ ಅದು ನಂಗಂತ.